ದೊಡ್ಡಬಸಪ್ಪ ಒದ್ದಟ್ಟಿಯವರು ಸಮಾಜ ಸೇವಕರು, ಶಿಕ್ಷಕರು. ಅವರು ಇವರು ಬಡ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಮತ್ತು ಪೆನ್ನುಗಳನ್ನು ವಿತರಣೆ ಮಾಡ್ತಾರೆ. ಬಡ ಮಕ್ಕಳ ಕಂಪ್ಯೂಟರ್ ಫೀಸನ್ನು ಇವರೇ ಕಟ್ತಿದ್ದಾರೆ. ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಡ್ತಿದ್ದಾರೆ. ಬಡ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬೇರೆ ರಾಜ್ಯಗಳಿಗೆ ತರಬೇತಿ ಕಳಿಸಲು ಸಹಾಯ ಮಾಡ್ತಾರೆ. ಬಡ ಮಕ್ಕಳಿಗೆ ಸರ್ಕಾರಿ ಸ್ಕಾಲರ್ಶಿಪ್, ಖಾಸಗಿ ಸ್ಕಾಲರ್ಶಿಪ್ ಹಾಗೂ ಫೀಸನ್ನ ಕಟ್ಟುವ ಕೆಲಸ ಮಾಡ್ತಾರೆ. ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಬಸ್ ಇಲ್ಲದಿದ್ದಾಗ ಹೋರಾಟದ ಮೂಲಕ ಆ ಮಕ್ಕಳಿಗೆಲ್ಲ ಉಚಿತವಾಗಿ ಸರ್ಕಾರದ ಬಸ್ಸನ್ನು ಬಿಡಿಸಲು ಕೂಡ ಬಹಳ ಪ್ರಯತ್ನವನ್ನು ಮಾಡಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ದೊಡ್ಡಬಸಪ್ಪ ಒದ್ದಟ್ಟಿ ಅವರಿಗೆ ದೇವರ ಆಯುರಾರೋಗ್ಯವನ್ನು ಕೊಡಲಿ, ಕರುಣಿಸಲಿ ಅಂತ ಹೇಳ್ತಾ, ನಂತರದಲ್ಲಿ ರಾಮಭದ್ರಯ್ಯ ಸೈನಿಕರು, ಮಾಜಿ ಸೇವಕರು, ಈ ದಿನದ ಮುಖ್ಯ ಅತಿಥಿಗಳು. ನಾವು ಪ್ರೀತಿಯಿಂದ ಅವರನ್ನ ಮೀಸೆ ಮಾವ ಅಂತ ಕರಿತೀವಿ. ಈಗಿನ ದಿನಮಾನಗಳಲ್ಲಿ ಅದ್ಭುತವಾಗಿ ತಮ್ಮ ಮೀಸೆಯನ್ನು ಬೆಳೆಸಲು ಹೆಚ್ಚು ಶ್ರಮವನ್ನು ವಹಿಸಿದ್ದಾರೆ. ನೋಡಲಿಕ್ಕೆ ಬಹಳ ಖುಷಿಯಾಗುತ್ತೆ. ಅವರಿಗೆ ದೇವರು ಆಯುರಾರೋಗ್ಯವನ್ನು ಕೊಡಲಿ. ಹಲವಾರು ಜನಗಳ ಜೀವವನ್ನು ಉಳಿಸಲಿಕ್ಕೆ ತಮ್ಮ ಪ್ರಾಣದ ಹಂಗನ್ನು ತೊರೆದು ಕೂಡ ಹೋರಾಟ ಮಾಡಿದ್ದಾರೆ. ನಿಜವಾಗ್ಲೂ ಎಲ್ಲ ಪ್ರೇಕ್ಷಕರು ಜೋರಾದ ಚಪ್ಪಾಳೆಯ ಮೂಲಕ ನಾವು ಅವರಿಗೆ ಒಂದು ಪ್ರೋತ್ಸಾಹ, ಅವರ ಕೊನೆಯ ಉಸಿರಿರುವವರೆಗೂ ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಅವರಿಗೆ ದೇವರು ಇನ್ನೂ ಆಯುರ ಆರೋಗ್ಯವನ್ನು ಕೊಡಲಿ, ದೇಹದಲ್ಲಿ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ, ಅವ್ರು ನೋಡ್ಲಿಕ್ಕೆ ಮೀಸೆ ಆ ಥರ ಬಿಟ್ಟಿರ್ಬೋದು, ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿ. ಅವ್ರ ಹತ್ರ ಮಾತಾಡಿದ್ರೆ ಗೊತ್ತಾಗುತ್ತೆ, ಬಹಳ ಮೃದು ಸ್ವಭಾವದವರು. ಆದ್ರೂ ಕೂಡ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಆ ಕೆಲಸಗಳು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದೆ.
ದಯಮಾಡಿ ಇಲ್ಲಿವರೆಗೂ ಸನ್ಮಾನವನ್ನ ಸ್ವೀಕರಿಸಿದಂತ ಹಾಗೂ ಸನ್ಮಾನವನ್ನು ನೆರವೇರಿಸಿಕೊಟ್ಟಂತ ಗಣ್ಯರಿಗೆ ಧನ್ಯವಾದ ಹೇಳ್ತಾ, ಇದೀಗ ನೃತ್ಯವನ್ನು ಮಾಡಿದ.